ಇವತ್ತು ಪ್ರಪ್ರಥಮ ಬಾರಿಗೆ ರಾಜ್ಯ ಅಧ್ಯಕ್ಷ ಆದಂಥ BY ವಿಜೇಂದ್ರನವರು ಬಿಜಾಪುರ್ಗೆ ಆಗಮಿಸ್ತಾ ಇದ್ದಾರೆ. ಬಿಜಾಪುರಲ್ಲಿ ಇವತ್ತು ತುಂಬ ಹಬ್ಬದ ವಾತಾವರಣ ಥರ ಎಲ್ಲ ಕಾಣ್ತಾ ಇದೆ. ಇವಾಗ ನೀವು ನಮ್ಮ ಬಿಜಾಪುರದಲ್ಲಿ ಪ್ರಥಮ ಬಾರಿಗೆ ಬಂದರೆ ನಾವು ಅದ್ಧೂರಿಯಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೀವಿ ನಮ್ಮ ವಿಜೇಂದ್ರನವ್ರಿಗೆ. ಇವಾಗ ನಾವು ಹೂವು ಅದೆಲ್ಲ ಇದು ಮಾಡಿ ತಯಾರಿ ಅದು ಮಾಡಿದ್ವಿ. ಆಮೇಲೆ ವ್ಯಾನ್ ವ್ಯಾನ್ ಅಂದು ಮಾಡಿದ್ವಿ. ಅದರಲ್ಲಿ ನಿಂತು ಅವ್ರ ಬೈಕ್ ರ್ಯಾಲಿ ಅದು ಮಾಡ್ತಾ ಇದ್ವಿ.
ಈ ಹೂಗಳಂದ್ರೆ ಯಾವ ರೀತಿ ಅವರು ಪುಷ್ಪಾರ್ಚನೆ?
ಪುಷ್ಪಾರ್ಚನೆ ಮಾಡ್ತಾರೆ. ಅಂದರೆ JCBಯಲ್ಲಿ ನಿಂತು JCB ಮೇಲಿಂದ ಹೂವನ್ನು ಇದನ್ನು ಮಾಡ್ತೀವಿ.
ಅಂದ್ರೆ ಎಷ್ಟು ನಮೂನೆಯ ಹೂಗಳನ್ನು ತರಿಸಿದ್ರಿ ಸುಮಾರು?
ಸುಮಾರು ಒಂದು 10-15 ನಮೂನೆ ಹೂಗಳು ಅದಾವು. ಆಮೇಲೆ ಒಂದು 5 ಕ್ವಿಂಟಲ್ ಹೂವನ್ನು ತರಿಸಿದ್ವಿ ನಾವು.
ಸೊ ಎಲ್ಲೆಲ್ಲಿ ಈ ರೀತಿ ಪುಷ್ಪಾರ್ಚನೆ ಮಾಡ್ತೀರಿ?
ಇದು ನಾವು ನಮ್ಮ ಬಂಕ್ ಹತ್ರ, ಮಿಲನ್ ಪೆಟ್ರೋಲ್ ಬಂಕ್ ಅಂತ ಮಾಡ್ತೀವಿ. ಆಮೇಲೆ ಅಲ್ಲಿ ಮುಗಿಸ್ಮೇಲೆ ನಮ್ಮ ಮನೆ ಹತ್ರ ಬಬಲೇಶ್ವರ ನಾಕ ಹತ್ರ ಮಾಡ್ತೀವಿ. ಆಮೇಲೆ ಶಿವಾಜಿ ಸರ್ಕಲ್, ವಾಟರ್ ಟ್ಯಾಂಕ್, ಆಮೇಲೆ ಗೋದಾವರಿ ತನಕ ಮಾಡ್ತೀವಿ. ಗೋದಾವರಿಯಿಂದ ರ್ಯಾಲಿ ಇರುತ್ತೆ. ಹಾಂ.
ಫಸ್ಟ್ ಟೈಮ್ ಬರ್ತಾ ಇದ್ದಾರೆ, ಏನು ಅನ್ನಿಸ್ತಾ ಇದೆ ನಿಮಗೆ?
ನಮಗೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಪ್ರಪ್ರಥಮ ಬಾರಿಗೆ ನಮ್ಮ ವಿಜೇಂದ್ರಣ್ಣವರು ಬಿಜಾಪುರಕ್ಕೆ ಬರ್ತಾ ಇದ್ದಾರೆ ಅಂದರೆ ತುಂಬ ಖುಷಿಯಾಗಿದೆ. ಹಾಗೂ ವಿಜೃಂಭಣೆಯಿಂದ ನಾವೆಲ್ಲರೂ ಸೇರಿ, ಬಿಜಾಪುರ ಜನತೆ ಎಲ್ಲ ಸೇರಿ ಸ್ವಾಗತನ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ಶಾಶ್ವತ್ ಪಾಟೀಲ್.